ಎಲ್ರಿಗೂ ನಮಸ್ಕಾರ. ನಾನು ಮಹಾವೀರ್ D D D C S. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಮೂಲ ಜಾತಿ ಸಮೀಕ್ಷೆಯ ಮೊಬೈಲ್ ಅಪ್ಲಿಕೇಶನನ್ನು ಈಗಾಗಲೇ ಅಭಿವೃದ್ಧಿಪಡಿಸಿ ಸಮೀಕ್ಷೆಗೆ ಕೊಡಲಾಗಿರ್ತದೆ. ಈ ಒಂದು ಎರಡು ದಿವಸದಲ್ಲಿ ಯಾವ ಕೆಲವೊಂದು ಆ, ಜಿಲ್ಲಾ ಹಂತದಲ್ಲಿ, ತಾಲೂಕು ಹಂತದಲ್ಲಿ, ಗ್ರಾಮ ಲೆವೆಲ್ಗಳಲ್ಲಿ ತಾಂತ್ರಿಕ ತೊಂದರೆಗಳನ್ನು ಅನುಭವಿಸ್ತಿರೋದಾಗಿ ಕಾಲ್ ಸೆಂಟರ್ಗೆ ಮತ್ತು ನೇರವಾಗಿ ಇ ಡಿ ಸಿ ಎಸ್ಗೆ ತಿಳಿಸಿರ್ತಾರೆ. ಆ ಒಂದು ಟೆಕ್ನಿಕಲ್ ಇಶ್ಯೂಗಳ ಕುರಿತು ಕ್ಲಾರಿಫಿಕೇಷನ್ ಕೊಡೋದಕ್ಕೆ ಈ ಒಂದು ವಿಡಿಯೋ ಮಾಡಿರ್ತೇವೆ. ಮೊಟ್ಟ ಮೊದಲನೇದಾಗಿ ಆ, ಇವತ್ತು ಸಾಯಂಕಾಲ ಆರು ಮೂವತ್ತು ಆದ ನಂತರ ಹೊಸದಾಗಿ ಒಂದು ಮೊಬೈಲ್ ಎ ಪಿ ಕೆಯನ್ನು ಇ ಡಿ ಸಿ ಎಸ್ನಿಂದ ರಿಲೀಸ್ ಮಾಡ್ತಿದ್ದೀವಿ. ಈಗ ನಾಳೆಯಿಂದ, ಅಂದರೆ ದಿನಾಂಕ ಒಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು, ಅವ ನಾಳೆಯಿಂದ ನೀವು ಈ ಒಂದು ಹೊಸ ಎ ಪಿ ಕೆಯನ್ನು ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ನೀವು ಸರ್ವೆಯನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಈಗಾಗಲೇ ಎರಡು ದಿವಸ ನೀವೇನು ಆ, ಎರಡು ದಿವಸ ಯೂಸ್ ಮಾಡಿರುವಂತಹ ಮೊಬೈಲ್ ಎ ಪಿ ಕೆ ಏನಿದೆ ಅದು ಆ, ನಾಳೆಗೆ ಯೂಸ್ ಆಗಲ್ಲ. ಯಾಕೆಂದರೆ ಈ ಒಂದು ಹೊಸ ಬಿಲ್ಡಲ್ಲಿ ಕೆಲವೊಂದು ಅಡಿಷ್ನಲ್ ಏನೇನು ಇಶ್ಯೂಸ್ ಇತ್ತು ಅದೆಲ್ಲ ಅಡ್ರೆಸ್ ಮಾಡಿ ಹೊಸದಾಗಿ ಫೀಚರ್ಸನ್ನು ಆ್ಯಡ್ ಮಾಡಿದ್ದೀವಿ. ಸೊ ನಾಳೆಯಿಂದ ನೀವು ಈ ಒಂದು ನೀವು ನೀವು ಮೊಬೈಲ್ ಅಪ್ಲಿಕೇಶನ್ ಬಳಸೋದಕ್ಕೆ ಆಗಲ್ಲ. ಅದರಲ್ಲಿ ಅದ್ರ ಬದಲಾಗಿ ನೀವು ಹೊಸದಾಗಿ ನಮ್ಮ scheduled caste survey dot Karnataka dot G O V dot in ಆ ಒಂದು ವೆಬ್ಸೈಟ್ಗೆ ಹೋಗಿ ಅದರಲ್ಲಿ ಡೌನ್ಲೋಡ್ ಎ ಪಿ ಕೆ ಅಂತ ಆಪ್ಷನ್ ಇರುತ್ತೆ, ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಆದಮೇಲೆ ನೀವು ಇನ್ಸ್ಟಾಲ್ ಮಾಡೋಕ್ಕಿಂತ ಮುಂಚೆ you ensure that ಹಳೆಯದು ಏನು ಎ ಪಿ ಕೆ ಇದೆ ಅದನ್ನು ಅನ್ಇನ್ಸ್ಟಾಲ್ ಮಾಡಬೇಕು. ಅನ್ಇನ್ಸ್ಟಾಲ್ ಆದಮೇಲೆ ಹೊಸದಾಗಿ ಏನು ಅಲ್ಲಿ ನಾವು ಅಪ್ಲೋಡ್ ಮಾಡಿದ್ದೀವಿ ಹೊಸ ಎ ಪಿ ಕೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೇಕು. ಇದು ಮೊಟ್ಟ ಮೊದಲನೇದು. ಎರಡನೇದಾಗಿ ಈಗ ನಾನು ಸರ್ವೆಯನ್ನು ಸ್ಟಾರ್ಟ್ ಮಾಡೋಣ. ಈಗ ತಾವು ಸ್ಕ್ರೀನಲ್ಲಿ ನೋಡ್ಬೋದು, ಮೊಬೈಲ್ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿದ ತಕ್ ಮಾಡ್ಕೊಂಡ ತಕ್ಷಣ ಅಪ್ಲಿಕೇಶನ್ ಓಪನ್ ಮಾಡಿದಾಗ ಈ ಥರ ಸ್ಕ್ರೀನ್ ಬರುತ್ತೆ. ಇದರಲ್ಲಿ ತಾವು ತಮ್ಮ ವೈಟ್ ಲಿಸ್ಟೆಡ್ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕು. ವೈಟ್ ಲಿಸ್ಟೆಡ್ ಮೊಬೈಲ್ ನಂಬರ್ ಅಂದರೆ ಜಿಲ್ಲಾಧಿಕಾರಿಗಳ ಲಾಗಿನ್ನಲ್ಲಿ, ಅಸಿಸ್ಟೆಂಟ್ ಕಮಿಷನರ್ ಅವರ ಲಾಗಿನ್ನಲ್ಲಿ ಯಾವ ನಂಬರನ್ನು ತಮ್ಮ ಲಾಗಿನ್ ಮ್ಯಾಪ್ ಮಾಡಿದ್ದಾರೋ ಆ ನಂಬರನ್ನು ತಾವು ಇಲ್ಲಿ ಎಂಟರ್ ಮಾಡಿ ಲಾಗಿನ್ ಆಗಬೇಕು. ತಾವು ಕರೆಕ್ಟ್ ಆಗಿರುವಂಥ ಮ್ಯಾ ವೈಟ್ ಲಿಸ್ಟ್ ಆಗಿರುವಂಥ, ಮ್ಯಾಪ್ ಆಗಿರುವಂಥ ನಂಬರನ್ನು ಇಲ್ಲಿ ಹಾಕಿದಾಗ ತಮಗೆ ಒ ಟಿ ಪಿ ಬರುತ್ತೆ ಆ ನಂಬರಿಗೆ, ಮೊಬೈಲಿಗೆ. ಒ ಟಿ ಪಿ ಬಂದ ತಕ್ಷಣ ಆ ಒ ಟಿ ಪಿ ಹಾಕಿ ಸಬ್ಮಿಟ್ ಮಾಡಬೇಕು. ಇಲ್ಲಿ ಇನ್ನೊಂದು, ನಾನು ಈಗಾಗಲೇ ಹಳೆ ಎರಡು ವಿಡಿಯೋದಲ್ಲಿ ತಮಗೆ ತಿಳಿಸಿದ್ದೆ, ನೀವು ಮೊದಲನೇ ಬಾರಿಗೆ ಯಾವ ಒಂದು ಡಿವೈಸ್ನಲ್ಲಿ ಈ ಮೊಬೈಲ್ ಅಪ್ಲಿಕೇಶನ್ ಅಥವಾ ಈ ಸರ್ವೆ ಮಾಡಿರ್ತೀರೋ ಕಂಪ್ಲೀಟ್ ಆಗೋವರೆಗೂ ತಾವು ಅದೇ ಡಿವೈಸನ್ನು ಯೂಸ್ ಮಾಡಬೇಕಾಗುತ್ತೆ. ಬೇರೆ ಡಿವೈಸಲ್ಲಿ ಈ ಅಪ್ಲಿಕೇಶನ್ ವರ್ಕ್ ಆಗೋದಿಲ್ಲ. ನಾವು ಆ ಥರನೇ ಈ ಒಂದು ಅಪ್ಲಿಕೇಶನನ್ನು ಡೆವಲಪ್ ಮಾಡಿದ್ದೀವಿ. ಕಾರಣ ಏನಂತಂದರೆ, ಯಾರೋ ಮೊಬೈಲ್ ಇವತ್ತು ಒ ಟಿ ಪಿ ತೊಗೊಂಡು ಅವರು ಗ ಸರ್ವೇಯರ್ ಅಥವಾ ಎನ್ಯುಮರೇಟರ್ ಪರವಾಗಿ ಬೇರೆಯವ್ರು ಹೋಗಿ ಸರ್ವೆ ಮಾಡಬಾರ್ದು ಅನ್ನೋದನ್ನು ತಡೆಗಟ್ಟೋ ಕಾರಣಕ್ಕಾಗಿ ಮೊದಲನೇ ದಿವಸ ತಾವು ಯಾವ ಡಿವೈಸಲ್ಲಿ ಸರ್ವೆ ಮಾಡಿರ್ತೀರ ಕಂಪ್ಲೀಟಾಗಿ ಕೊನೆಯವರೆಗೂ ಕೂಡ ಅದೇ ಡಿವೈಸನ್ನು ಯೂಸ್ ಮಾಡಬೇಕಾಗತ್ತೆ. ಇದು ಮೊದಲನೇದಾಗಿ. ಈಗಾಗಲೇ ತಿಳಿಸಿರುವಂಗೆ ನೆಟ್ ಯಾವುದೇ ಒಂದು ಮೋಸ್ಟ್ ಆಫ್ the ಎಲ್ಲ ಏರಿಯಾಗಳಲ್ಲಿ ನೆಟ್ವರ್ಕ್ ಇದ್ದಾವೆ. ಎಲ್ಲಾದರೂ ಇಂಟರ್ನೆಟ್ ಇಲ್ಲ ಅಂದಾಗ ತಮಗೆ ಆಫ್ಲೈನ್ ಅನ್ನುವಂಥ ಒಂದು ಫೀಚರನ್ನು ಕೂಡ ಈಗಾಗಲೇ ಹಳೆಯ ಒಂದು ವರ್ಷನಲ್ಲೂ ಇತ್ತು, ಇದರಲ್ಲೂ ಕೂಡ ಇದೆ. ಇದು ತಾವು ನೋಡ್ಬೋದು ಸ್ಕ್ರೀನಲ್ಲಿ ಸ್ಟಾರ್ಟ್ ಸರ್ವೆ ಅಂತ ಕೊಟ್ಟಾಗ ಈ ಸ್ಕ್ರೀನ್ ಬರುತ್ತೆ. ಇದರಲ್ಲಿ ಕೆಳಗಡೆ ಲಾಸ್ಟಲ್ಲಿ ಇಲ್ಲಿ ನೋಡ್ಬೋದು ತಾವು ಆಫ್ಲೈನ್ ಅಂತ ಇದೆ. ಆ ಒಂದು ಆಪ್ಷನನ್ನು ಯೂಸ್ ಮಾಡಿಕೊಂಡು ತಾವು ಇಂಟರ್ನೆಟ್ ಇಲ್ಲದ ಪಕ್ಷದಲ್ಲಿ ಮಾತ್ರ ಅದು ವರ್ಕ್ ಆಗುತ್ತೆ. ಅಂದರೆ ತಮ್ಮ ಮೊಬೈಲಲ್ಲಿ ಇಂಟರ್ನೆಟ್ ನೆಟ್ವರ್ಕ್ ಇರೋದಿಲ್ಲ, ಇಂಟರ್ನೆಟ್ ಇಲ್ಲ ಅಂದಾಗ ಮಾತ್ರ ಆ ಫೀಚರ್ ವರ್ಕ್ ಆಗುತ್ತೆ. ಇಂಟರ್ನೆಟ್ಟು ನೆಟ್ವರ್ಕ್ ಇದ್ದಾಗ ಅದು ವರ್ಕ್ ಆಗೋದಿಲ್ಲ ನೀವು ಟ್ರೈ ಮಾಡಿದ್ರೂ ಕೂಡ. ಸೊ ಆಫ್ಲೈನ್ ಮೋಡಲ್ಲಿ ಏನಾಗುತ್ತೆ, ಜಸ್ಟ್ ನೀವು ಇದನ್ನು ಓಕೆ ಅಂತ ಕ್ಲಿಕ್ ಮಾಡಿ ಎಲ್ಲ ಡೇಟಾನ ನೀವು ಪರಿಶಿಷ್ಟ ಜಾತಿ ಇದ್ದರೆ ಕಂಪ್ಲೀಟಾಗಿ ಅವ್ರ ಡೇಟಾನ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಅಂದರೆ ಆಧಾರ್ ಆಧಾರಿಂದ ಮಾಡೋದಿದ್ದರೆ ಅವ್ರದ್ದು ಆಧಾರ್ ನೇಮನ್ನು ಎಂಟ್ರಿ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ಏನಿರುತ್ತೆ ಅದನ್ನು ನೀವು ಆಫ್ಲೈನ್ ಮೋಡಲ್ಲೇ ಕಂಪ್ಲೀಟಾಗಿ ಸೇವ್ ಮಾಡಬೇಕು. ಮೊದಲನೇದಾಗಿ ಸ್ಟಾರ್ಟ್ ಸರ್ವೆ ಇಲ್ಲಿ ನೀವು ನೋಡ್ಬೋದು. ತಾವು mobile number O T P ಹಾಕಿದ ತಕ್ಷಣ ಈ ಸ್ಕ್ರೀನಿಗೆ ಬರ್ತೀರಾ. ಬಂದಮೇಲೆ ತಾವು ನೋಡ್ಬೋದು ಇಲ್ಲಿ ನಾಲ್ಕು ಆಪ್ಷನ್ಸ್ ಇದ್ದಾವೆ. ಸ್ಟಾರ್ಟ್ ಸರ್ವೆ, ಪೆಂಡಿಂಗ್ ಲಿಸ್ಟ್ ಅಂತಂದರೆ ನೀವು ಒಂದು ಸರ್ವೆಯನ್ನು ಸ್ಟಾರ್ಟ್ ಮಾಡಿರ್ತೀರ, ಬಟ್ ಹಾಫಲ್ಲೇ ಅಂದರೆ ಕಂಪ್ಲೀಟ್ ಮಾಡಿರೋದಿಲ್ಲ. ಆ ಆ ಒಂದು ಸ ಅವೆಲ್ಲ ಈ ಒಂದು ಇದರಲ್ಲಿ ಬರುತ್ತೆ, ಪೆಂಡಿಂಗ್ ಲಿಸ್ಟ್ ಅಂತಿದೆಯಲ್ಲ ಅದರಲ್ಲಿ ಬರುತ್ತೆ. ಕಂಪ್ಲೀಟೆಡ್ ಅಂದರೆ ನೀವು ಎಷ್ಟು ಸರ್ವೆ ಕಂಪ್ಲೀಟ್ ಮಾಡಿರ್ತೀರ ಅದೆಲ್ಲ ಈ ಕಂಪ್ಲೀಟೆಡ್ ಲಿಸ್ಟಲ್ಲಿ ನೋಡ್ಬೋದು. ಇಲ್ಲಿ ಈ ಥರ ಕಂಪ್ಲೀಟ್ ನೀವು ಒಂದು ಟೆನ್ ಹೌಸಸ್ ವಿಸಿಟ್ ಮಾಡಿದರೆ ಆ ಟೆನ್ ಹೌಸಸ್ದು ಇನ್ಫಾರ್ಮೇಷನ್ ಸಬ್ಮಿಟ್ ಆಗಿದರೆ ಇಲ್ಲಿ ಬರುತ್ತೆ. ಪೆಂಡಿಂಗಲ್ಲಿ ಯಾವುದಾದ್ರೂ ಬಾಕಿ ಉಳಿದಿದ್ರೆ ಅವು ಪೆಂಡಿಂಗಲ್ಲಿ ಇಲ್ಲಿ ತಾವು ನೋಡ್ಬೋದು. ಇದರಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಸ್ಟಾ ಸರ್ವೆ ಸ್ಟಾರ್ಟ್ ಮಾಡಿದ್ದಾರೆ, ಆದರೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಎಂಟರ್ ಮಾಡಿ ಸಬ್ಮಿಟ್ ಮಾಡಿಲ್ಲ, ಅವೆಲ್ಲ ಪೆಂಡಿಂಗಲ್ಲಿ ತೋರಿಸುತ್ತೆ. ಸೊ ಪೆಂಡಿಂಗಲ್ಲಿರೋದು ತಾವು ಇಂಟರ್ನೆಟ್ ಬಂದಾಗ ನೆಕ್ಸ್ಟ್ ಸಿಂಕ್ ಅಂತ ಕೊಟ್ಟು ಕಂಪ್ಲೀಟ್ ಡೇಟಾ ಎಲ್ಲ ಎಂಟ್ರಿ ಮಾಡಿ ಸಿಂಕ್ ಮಾಡ್ಬೋದು. ಸೊ ಅದೇ ರೀತಿ ಈ ಥರ ನಾಲ್ಕು ಆಪ್ಷನ್ ಇರುತ್ತೆ. ಕೊನೆಗೆ ಇಲ್ಲೊಂದು ನೋಡ್ಬೋದು, ಸಮೀಕ್ಷೆ ಎಣಿಕೆಗಳು, ಸರ್ವೆ ಕೌಂಟ್ಸ್. ನೀವು ಒಟ್ಟು ಎಷ್ಟು ಮನೆಗಳದ್ದು ಟೋಟಲ್ ಸರ್ವೆ ಮಾಡಿದ್ದೀರಾ, ನಂಬರ್ ಆಫ್ ಹೌಸ್ ಸರ್ವೇಡ್ ಮತ್ತು number of cumulative house visited, ಎಲ್ಲ ಇನ್ಫಾರ್ಮೇಷನನ್ನು ತಮ್ಮ ಲಾಗಿನ್ ಆದ ತಕ್ಷಣ ಹೋಮ್ ಪೇಜಲ್ಲೇ ತಮಗೆ ಈ ಥರ ಇನ್ಫಾರ್ಮೇಷನ್ ಡ್ಯಾಶ್ಬೋರ್ಡ್ ಇರುತ್ತೆ. ಸೊ ಇಲ್ಲಿ ಸ್ಟಾರ್ಟ್ ಸರ್ವೆ ನೋಡೋಣ. ನಾವೀಗ ಯಾವ್ಯಾವ ಅಡಿಷ್ನಲ್ ಫೀಚರ್ಸ್ ಹಾಕಿದ್ದೀನೋ, ಈ ಒಂದು ಹಾಕಿದ್ದೀವೋ ಅದನ್ನು ನಾವು ನೋಡೋಣ ಈ ಒಂದು ಈ ವಿಡಿಯೋದಲ್ಲಿ.
ಇದೀಗ ನಾವು ರೇಷನ್ ಕಾರ್ಡ್ ಯೂಸ್ ಮಾಡಿ ಹೇಗೆ ಸರ್ವೆ ಮಾಡುವುದು ಎಂಬುದನ್ನು ತಿಳಿದುಕೊಳ್ಳುವ. ಮೊದಲಿಗೆ ಈ ಚೆಕ್ ಬಾಕ್ಸಲ್ಲಿ ಕುಟು ಕುಟುಂಬದ ಮುಖ್ಯಸ್ಥರ ವೋಟರ್ ಲಿಸ್ಟ್ ನಂಬರನ್ನು ನಮೂದಿಸಬೇಕು. ವೋಟರ್ ಲಿಸ್ಟ್ ನಂಬರ್ ಇಲ್ಲ ಎಂದಾದಲ್ಲಿ ಈ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಬೇಕು.